ಬಿಜೆಪಿ ಸರ್ಕಾರ ಈ ರಾಜ್ಯದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ ಮೂರನೇ ಮೇವರೆಗೂ ಈ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿತ್ತು. ಅಸ್ತಿತ್ವದಲ್ಲಿದ್ದಂಥ ಸಂದರ್ಭದಲ್ಲಿ ಹಿಂದೆ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಕಾಲದಲ್ಲಿ ನಮ್ಮ ರಾಜ್ಯದಲ್ಲಿ ಆಡಳಿತ ನಡೆಸಿದಂಥ ನನ್ನ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ವಿಶೇಷವಾಗಿ ಕೋಲಾರ ಜಿಲ್ಲೆಗಳಿಗೆ, ಆ ಜಿಲ್ಲೆಗಳಲ್ಲಿ ಅಂತರ್ಜಲ ಮಟ್ಟ ಕುಸಿತೋಗಿದೆ. ಎರಡು ಸಾವಿರ ಅಡಿಗಳವರೆಗೂ ಬೋರ್ವೆಲ್ ಕೊರೆದ್ರು ಅಂತರ್ಜಲ ನಮಗೆ ಮೇಲೆ ಬರ್ತಾ ಇಲ್ಲ. ರೈತರಿಗೆ ತೊಂದರೆ ಆಗಿದೆ, ಕುಡಿಯೋ ನೀರಿಗೆ ತೊಂದರೆ ಆಗಿದೆ. ಅಂತರ್ಜಲವನ್ನ ಸಮೃದ್ಧಿ ಮಾಡಬೇಕು ಅಂತ ಹೇಳಿ ಏನಾದರೂ ಒಂದು ಯೋಜನೆಯನ್ನ ಮಾಡಬೇಕು ಅಂತ ನಮ್ಮ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಬಹುದೊಡ್ಡ ಯೋಜನೆಯನ್ನ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದ ಜನತೆಗೆ ಕೆ ಸಿ ವ್ಯಾಲಿ ಯೋಜನೆ ಮತ್ತು ಎಚ್ ಎನ್ ವ್ಯಾಲಿ ಯೋಜನೆಯನ್ನ ಕೊಟ್ಟರು. ಇವತ್ತು ನಿಮ್ಮೆಲ್ಲ ಮಾಧ್ಯಮದ ಸ್ನೇಹಿತರು ಗಮನಿಸಿದ್ದೀರಾ, ಚಿಕ್ಕಬಳ್ಳಾಪುರದ ಮತ್ತೆ ಕೋಲಾರ ಭಾಗದ ಕೆರೆಗಳು ಇವತ್ತು ಯಾವ ರೀತಿ ಇದಾವೆ, ಅಂತರ್ಜಲದ ಮಟ್ಟ ಎರಡ್ ಸಾವಿರದ ಹದಿಮೂರರಿಂದ ಹಿಂದೆ ಯಾವ ರೀತಿ ಇತ್ತು, ಎರಡ್ ಸಾವಿರದ ಹದಿನೆಂಟರ ಹಿಂದೆ ಯಾವ ರೀತಿ ಇತ್ತು, ಎರಡ್ ಸಾವಿರದ ಹದಿನೆಂಟರಿಂದ ಈಚೆಗೆ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ಅಲ್ಲಿನ ಜನತೆ, ಮಾಧ್ಯಮದ ಸ್ನೇಹಿತರು, ಈ ನಾಡಿನ ಜನತೆ ಗಮನಿಸ್ತಾ ಇದ್ದಾರೆ. ಈ ಗಮನ ಹರಿಸ್ತಕ್ಕಂಥ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಒಂದು ನಾಟಕೀಯವಾಗಿ ನಾವೇನೋ ಒಂದು ವೃಷಭಾವತಿ ವ್ಯಾಲಿ ಯೋಜನೆಯನ್ನ ಮಾಡ್ತೀವಿ ಅಂತ ಹೇಳಿ ಕ್ಯಾಬಿನೆಟ್ನಲ್ಲಿ ಕಳೆದ ಬಾರಿ ಇದ್ದಂತ ಸರ್ಕಾರ ಅನುಮೋದನೆ ಕೊಟ್ಟು ರೈತರಿಗೆ ಕಣ್ಣೊರೆಸ್ತಕ್ಕಂಥ ಕೆಲಸವನ್ನ ಮಾಡಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ. ಅವ್ರದೇ ಸರ್ಕಾರ ಇತ್ತು, ಅವ್ರದೇ ಪಕ್ಷದ ಮುಖ್ಯಮಂತ್ರಿಗಳು, ಅವ್ರದೇ ಪಕ್ಷದ ಸಣ್ಣ ನೀರಾವರಿ ಮಂತ್ರಿಗಳು, ಸನ್ಮಾನ್ಯ ಮಾಜಿ ಸಚಿವರಾದಂತಹ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದ ಮಾಜಿ ಶಾಸಕರಾದಂತಹ ಮಾಧುಸ್ವಾಮಿರವರು ಆ ಒಂದು ಯೋಜನೆಗೆ ಏನು ವಿಶೇಷ ಕಾಳಜಿ ತೋರಿಸಿದ್ದೇ ತೋರಿಸಿದ್ದು. ನಾನು ಬೇಕಾದ್ರೆ ಶಾಸಕನಾಗಿದ್ದೀನಿ, ಭಾಷಣ ಮಾಡಿ ಸುಳ್ಳು ಸುಳ್ಳು ಆಶ್ವಾಸನೆಗಳು ಕೊಟ್ಟು ಹೊಟ್ಟೋಗ್ಬೋದು. ಆದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದೇನು? ಅನುದಾನ. ಅನುದಾನ ಕೊಡ್ಲಿಲ್ಲ. ಯಾಕೆ ಕೊಡ್ಲಿಲ್ಲ? ರೈತರ ಬಗ್ಗೆ ಹಿತಾಸಕ್ತಿ ಬೇಕಾಗಿಲ್ಲ. ಏನೋ ಒಂದು ಪ್ರೆಸ್ಗೆ ಅಥವಾ ರಾಜ್ಯದ ಜನತೆಯನ್ನ ಮೊದಲಿಂದನೂ ಯಾಮಾರಿಸ್ಕೊಂಬಂದು ಬಹಳ ಅಭ್ಯಾಸ ಅವ್ರಿಗೆ, ಅದೇ ತರ ಯಾಮಾರಿಸ್ಬೇಕು ಅಂತ ಹೇಳಿ ಪಾಡ್ಗವ್ರ ಡ್ಯೂಟಿ ಏನ್ ಮಾಡ್ಬೇಕಿತ್ತ ಮಾಡಿದ್ರು, ಹೋದ್ರು. ಆದ್ರೆ ನಿಜವಾಗಿ ಬದ್ಧತೆಯನ್ನ ಉಳ್ ಉಳ್ಳಂತ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸಣ್ಣ ನೀರಾವರಿ ಇಲಾಖೆಯ ಸಚಿವರನ್ನ ನಾನು ಶರತ್ ಬಚ್ಚೇಗೌಡರು, ಎಂ ಎಲ್ ಸಿ ರವಿಯಣ್ಣವರು, ಕೋಲಾರ, ಚಿಕ್ಕಬಳ್ಳಾಪುರ ಭಾಗದ ಮತ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಮ್ಮ ಪಕ್ಷದಿಂದ ಗೆದ್ದಿರ್ತಕ್ಕಂಥ, ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರ್ತಕ್ಕಂಥ ಶಾಸಕರು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಪಮುಖ್ಯಮಂತ್ರಿಗಳನ್ನ, ಮಾನ್ಯ ಸಣ್ಣ ನೀರಾವರಿಯ ಇಲಾಖೆಯ ಸಚಿವರನ್ನ ಒಗ್ಗಟ್ಟಾಗಿ ಭೇಟಿ ಮಾಡಿ ಈ ಯೋಜನೆ ನಮ್ಮ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಬಹಳ ಅನುಕೂಲ ಆಗ್ತದೆ. ಬಿಜೆಪಿ ಸರ್ಕಾರ ಈ ಭಾಗದ ಜನರಿಗೆ ಸುಮ್ಮನೆ ಇದನ್ನ ನೆಪಕ್ಕೆ ಇದನ್ನ ಪ್ರಸ್ತಾಪ ಮಾಡಿ ಅಲ್ಲಿಗೆ ಅವ್ರು ಕೈ ತೊಳ್ಕೊಂಡಿರ್ತಾರೆ. ಆದ್ರೆ ನಮ್ಮ ಸರ್ಕಾರ ಮಾಡೋದು ಬೇಡ. ಈ ಯೋಜನೆಯನ್ನ ಜಾರಿಗೆ ತರಬೇಕು ಅಂದ್ರೆ ರೈತರ ಋಣವನ್ನ, ಆ ಭಾಗದ ಜನತೆಯ ಋಣವನ್ನ ತೀರಿಸಬೇಕು ಅಂತ ಅಂದ್ರೆ ಈ ಯೋಜನೆಗೆ ನೀವು ಹಣ ನೀಡಿ ಬಿಡುಗಡೆ ಮಾಡಿ, ಬಜೆಟ್ನಲ್ಲಿ ಘೋಷಣೆ ಮಾಡಿ, ನೀವು ಅದಕ್ಕೆ ಆಡಳಿತಾತ್ಮಕ ಅನುಮೋದನೆಯನ್ನ ಕೊಡಬೇಕು ಅಂತೇಳಿ ನಾವೆಲ್ಲ ಒತ್ತಾಯವನ್ನ ಮಾಡಿದ್ವಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಸನ್ಮಾನ್ಯ ಸಣ್ಣ ನೀರಾವರಿ ಇಲಾಖೆಯ ಸಚಿವರು ನಮ್ಮೆಲ್ಲ ಶಾಸಕರ ಒಂದು ಮನವಿಗೆ, ವಿನಂತಿಗೆ ಸ್ಪಂದಿಸಿ ನಮ್ಮ ಸರ್ಕಾರ ನೂತನವಾಗಿ ಬಂದಂತ ಸಂದರ್ಭದಲ್ಲಿ ಮೊದಲನೇ ಬಜೆಟ್ ಅನ್ನ ಜೂನ್ ತಿಂಗಳಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇನು ಮಂಡಿಸಿದ್ರು, ಅದರಲ್ಲಿ ಈ ಯೋಜನೆಗೆ ಸಾವಿರದ ಎಂಬತ್ತೊಂದು ಕೋಟಿ ರೂಗಳ ಹಣವನ್ನ ಮೀಸಲಿರಿಸಿ ಈ ಕಾಮಗಾರಿಗೆ ಆಡಳಿತಾತ್ಮಕ ಅನುಮೋದನೆಯನ್ನು ನೀಡಿ ಟೆಂಡರ್ ಅನ್ನ ಮಾಡಿ ಇವತ್ತು ಅದರ ಗುದ್ಲಿ ಪೂಜೆಗೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಾನ್ಯ ಸಣ್ಣ ನೀರಾವರಿ ಇಲಾಖೆಯ ಸಚಿವರು ಇವತ್ತು ಬರ್ತಾ ಇದ್ದಾರೆ. ಆ ಸಾವಿರದ ಎಂಬತ್ತೊಂದು ಕೋಟಿ ರೂಗಳಲ್ಲಿ ನೆಲಮಂಗಲ ತಾಲೂಕಿನ ಅರವತ್ತೊಂಬತ್ತು ಕೆರೆಗಳು ತುಂಬುತ್ತವೆ. ಆ ಅರವತ್ತೊಂಬತ್ತು ಕೆರೆಗಳಲ್ಲಿ ನೀರು ತುಂಬಿಸ್ಲಿಕ್ಕೆ ಯು ಯೋಜನೆಯಲ್ಲಿ ಖರ್ಚಾಗ್ತಕ್ಕಂಥ ಹಣ ನಾನೂರ ಇಪ್ಪತ್ತೈದು ಕೋಟಿ ರೂಗಳು. ಈ ನಾನೂರ ಇಪ್ಪತ್ತೈದು ಕೋಟಿ ರೂಗಳನ್ನ ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರು ಅಂತ ಮಾನ್ಯ ಮಾಜಿ ಶಾಸಕರಾದಂಥ ಪ್ರೀತಿ ಅಣ್ಣ ಶ್ರೀನಿವಾಸ ಮೂರ್ತಿ ಅವರಿಗೆ ನಾನು ಈ ಮಾಧ್ಯಮ ಗೋಷ್ಠಿ ಮುಖೇನ ತಿಳಿಸ್ಲಿಕ್ಕೆ ಬಯಸ್ತೇನೆ.